ಲೋಕಸಭಾ ಸದಸ್ಯ ಡಿಕೆ ಸುರೇಶರನ್ನು ಗುಂಡಿಕ್ಕಿ ಕೊಲ್ಲಬೇಕು ಎಂಬ ಕೆಎಸ್ ಈಶ್ವರಪ್ಪ ಹೇಳಿಕೆ ವಿಚಾರ ಸರಿಯಲ್ಲ. ಯಾರೇ ಆಗಲಿ ಲಕ್ಷ್ಮಣ ರೇಖೆಯನ್ನು ದಾಟಬಾರದು ಎಂದು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅಸಮಾಧಾನ ವ್ಯಕ್ತಪಡಿಸಿದರು.
ಅದೇ ಸಾಕಷ್ಟು
ಯಾವ್ದೈತಲ್ರ ಏನಿರಲ್ಲ ಸರ್, ಈಶ್ವರಪ್ಪ ಅವರ ಕಂಡಲ್ಲೇ ಗುಂಡು
ಈಗ ಈಶ್ವರಪ್ಪ
ಗುಂಡಿಟ್ಟು ಹೊಡೀರಿ ದೇಶೋದ್ಯಮದವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಅದೇ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ, ಚರ್ಚೆಗೆ ಕಾರಣವಾಗಿದೆ.
ಅದೇ ಸಾಕಷ್ಟು ಗೊಂದಲ ಚರ್ಚೆ ನೋಡು, ಅವರು ಅದನ್ನು ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾ ಯಾವಾಗಲೂ ಹಿಂದೂ ಭಾಳ ಸಲ ಹೇಳಿದ್ದೀನಿ, ಯಾರೇ ಆದರೂ ಆ ಕಡೆ ಇರಲಿ ಈ ಕಡೆ ಇರಲಿ ಲಕ್ಷ್ಮಣ ರೇಖೆನ ದಾಟಬಾರ್ದು ಅಂತ ಹೇಳ್ತೀನಿ. ಹೀಗಾಗಿ ಅಷ್ಟೇ ನಾನು ಹೇಳೋದು ಏನಕ್ಕೆ, ಯಾರಾದರೂ ಲಕ್ಷ್ಮಣ ರೇಖೆಯನ್ನು ದಾಟಬಾರ್ದು ಅಂತ ಹೇಳ್ತೀನಿ ಅಷ್ಟೇ.
ಬಿಜೆಪಿಯವರು ಗಾಂಧಿ ಅವ್ರನ್ನ ಕೊಂದಾರ, ಅವ್ರು ಯಾಕೆ ನಮ್ಗೆ ಉಪದೇಶ ಮಾಡ್ತಾರ ಅನ್ನೋದು ಕಾಂಗ್ರೆಸ್.
ನೋಡಿ, ಇದು ಗಾಂಧೀಜಿಯವರು ಕೊಂದಾರ ಅನ್ನುವಂಥದ್ದನ್ನೇ ಹೇಳಿ ಹೇಳಿ 30-40 ವರ್ಷ ಸರ್ಕಾರ ಮಾಡ್ಕೊಂಡು ಬಂದರು ಅವರು. ಮುಗಿದು ಹೋಯ್ತು ಕದ್ದೆ ಅದು. ಹಿಂದೆ ಕೋರ್ಟ್ ಡಿಸಿಷನ್ ಆಗಿದಾವೆ, ಎಲ್ಲ ಆಗಿದ್ದಾವೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಗೂ ಅದಕ್ಕೇನೋ ಸಂಬಂಧ ಇಲ್ಲ ಅಂತ ಸಾಕಷ್ಟು ಸಲ ಆಗಿದೆ ಚರ್ಚೆ. ಮತ್ತೆ ಅದನ್ನೇ ಪದೇ ಪದೇ ಹೇಳೋ ಮುಖಾಂತರ ಜನರ ಭಾಳ ದಿವಸ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಸುಮಲತಾ ಅಂಬರೀಶ್ ಅವರು ಮಂಡ್ಯದಿಂದ ಸ್ಪರ್ಧಿಸ್ತಾರೋ ಅಥವಾ JDS ticket ಕೊಡಬೇಕು ಅವರು?
ಅದು ಅವ್ರಿಗೆ ಬಿಟ್ಟಿದ್ದು, ಪಕ್ಷ ನಿರ್ಧಾರ ತಗೊಳ್ಳುವಂಥದ್ದು.
ಸರ್, ಯಾಕೆ ನೀವು ಅವತ್ತ
ಹಿಂದೆ ಅವರು ಇಂಡಿಪೆಂಡೆಂಟ್ ಆರಿಸಿ ಬಂದಿದ್ರು, ಅವಾಗ ಭಾರತೀಯ ಜನತಾ ಪಾರ್ಟಿ ಸಪೋರ್ಟ್ ಮಾಡಿತ್ತು. ಈಗ ಮೇಲೆ ವರಿಷ್ಠರು ಭೇಟಿಯಾಗಿದ್ದಾರೆ. ಈಗ ಅದ್ರ ಬಗ್ಗೆ ನಿರ್ಧಾರ ಕೈಗೊಳ್ಳುವಂಥವ್ರು ವರಿಷ್ಠರು.
ಸರ್ ಕಾರ್ಯಕಾರಿಣಿ ಗೈರಾದ್ರಿ, ರಾತ್ರಿ ಮೀಟಿಂಗ್ ಆಯ್ತು, ಏನೇನೆಲ್ಲ ಆಯ್ತು ಸರ್? ಮತ್ತೆ ಒಗ್ಗಟ್ಟಿನ ಮಂತ್ರ.
ಇಲ್ಲ, ಅದು ಮೊದಲೇ ಒಂದು ಸಲ ರಾತ್ರಿ ಕೂಡಬೇಕು ಅನ್ನುವಂಥದ್ದು ನಿರ್ಧಾರ ಆಗಿತ್ತು. ನಾನು ವೈಯಕ್ತಿಕ ಅನಾನುಕೂಲತೆಯಿಂದ ಅವತ್ತು ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ, ಅದಕ್ಕೆ ಆಗಿದ್ದಿಲ್ಲ. ಮತ್ತು ರಾತ್ರಿ 9:30 10 ಗಂಟೆಗೆ ಎಲ್ಲರೂ ಕೂತ್ಕೊಂಡು ಇಲ್ಲಿ ಈ ಭಾಗದಲ್ಲಿ ಏನೊಂದು ಮೊದಲಿಂದ ಯಾವ ರೀತಿ ಸಂಘಟನೆ ಭಾಳ ಶಕ್ತಿಯುತವಾಗಿ ಅದನ್ನೆಲ್ಲರೂ ಕೂಡ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅನ್ನುವಂಥ ನಿರ್ಧಾರ ಕೈಗೊಳ್ಳುವಂಥ ಕೆಲಸ ಅವತ್ತು ಮಾಡಿದ್ವಿ.
ಯಾರು ಟಿಕೆಟ್ ತರ್ತಾರ ಅವ್ರಿಗೆ ಸಹಕಾರ ಕೊಡೋಣ ಅಂತ ಸಲಹೆ ಕೊಟ್ರಿ ಅಂತ ತಾವು.
ಲೋಕಸಭಾದ ಏನಾದರೂ ಚರ್ಚೆ ಆಯ್ತಾ
ನೋಡಿ, ಲೋಕಸಭಾ ಇಲೆಕ್ಷನ್ ಬಗ್ಗೆ ಅಲ್ಲಿ ಚರ್ಚೆ ಆಗಿಲ್ಲ. ಇಲ್ಲೇನೋ ಹುಬ್ಳಿ ಧಾರವಾಡದಲ್ಲಿ ಏನೊಂದು ಭಾರತೀಯ ಜನತಾ ಪಾರ್ಟಿ ಶಕ್ತಿಯುತವಾಗಿ ಬೆಳಿಬೇಕು, ಸಂಘಟನೆ ಮಾಡಬೇಕು, ಇದರ ಬಗ್ಗೆ ಚರ್ಚೆ ಆಗಿದ್ದು ಬಿಟ್ಟರೆ ಲೋಕಸಭಾ ಇಲೆಕ್ಷನ್ನು ಮತ್ತೊಂದು ಯಾವುದೂ ಚರ್ಚೆ ಆಗಿಲ್ಲ.
ಸರ್, ಶೆಟ್ಟರ್ಗೆ ಧಾರವಾಡ ಲೋಕಸಭಾ ಟಿಕೆಟ್ ಪಕ್ಕ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ನೋಡಿ, ಇದ್ರ ಬಗ್ಗೆ ವರಿಷ್ಠರು ನನ್ನ ಕೂಡ ಯಾರೂ ಚರ್ಚೆ ಮಾಡಿಲ್ಲ, ನಾನು ಯಾರು ಕೂಡ ಚರ್ಚೆ ಮಾಡಿಲ್ಲ. ನಾ ಹಿಂದಿನೇ ಹೇಳಿದೆ ಹಲವಾರು ಬಾರಿ, ಇವತ್ತು ವರಿಷ್ಠರು ಲೋಕಸಭೆಗೆ ಯಾವುದೇ ಕ್ಷೇತ್ರದಿಂದ ನಿಲ್ಲಬೇಕು ಅಂತೇಳಿ ಅವ್ರು ಹೇಳಿದ್ರೆ ನಿಲ್ತೀನಿ, ಬೇಡ ನಿಲ್ಬೇಡ ಪಕ್ಷದ ಸೇವೆ ಮಾಡಿ ಅಂದರೆ ಅದಕ್ಕೂ ತಯಾರಿದೆ.
ಈಗ ಧಾರವಾಡ ಕೊಟ್ರೆ ನಿಲ್ತೀರಿ ಸರ್?
ನೋಡಿ, ಒಂದೇ ಒಂದು ಸೆಂಟೆನ್ಸ್, ನಾನು ಪಕ್ಷದ ವರಿಷ್ಠರು ಸ್ಪರ್ಧೆ ಮಾಡ್ರಿ ಚುನಾವಣೆಗೆ ಅಂದರೆ ಮಾಡ್ತೀನಿ,
ಸರ್
ಎಲ್ಲೇ ಆಗಿರ್ಲಿ, ಯಾವುದೇ ಕ್ಷೇತ್ರ ಇರಲಿ, 28.
ಇಲ್ಲಾಂದ್ರೆ ಅದು ಅಷ್ಟೇ. ಅದ್ರ ಮೇಲೆ ಅರ್ಥ ಅದೇ ಆಗ್ತದೆ.
ಸರ್, ಧಾರವಾಡ ಕ್ಷೇತ್ರ ಈ ಸಲ ಬದಲಾವಣೆ ಆಗುವ ಲಕ್ಷಣ ಇದೆ.
ನಾವು ಒಂದೇ ಒಂದು ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲವೂ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ವರಿಷ್ಠರು.
ಸರ್, ನಿಮ್ಗೆ ಈಗ ಚುನಾವಣೆ ನಂತರ ಚರ್ಚೆ ಮಾಡೋಣ ಅಂತ ಹೇಳಿದ್ರು, ಏನಾದರೂ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲಿಗೆ ಬಂತು ಸರ್ ಅದು?
ಚುನಾವಣೆ ನಂತರ
ಇದು ಇದ್ರ ನಂತರ, ಬಜೆಟ್ ನಂತರ ತಮ್ಮನ್ನ ಕರೆದು ಮಾತಾಡೋದು ಜೊತೆಗೆ ಏನಾದರೂ ಸ್ಥಾನಮಾನ ಕೊಡೋದು ಚರ್ಚೆ ಆಗಿತ್ತು ವರಿಷ್ಠರು.
ಎಲ್ಲಿ ಯಾರು ನಾವು ನಾ ಹೇಳಿಲ್ಲ ಅದ್ರ ಬಗ್ಗೆ, ನಾ ಎಲ್ಲಿ ಹೇಳಿಲ್ಲ. ಬಜೆಟ್ ಆದಮೇಲೆ ಚರ್ಚೆ ಮಾಡ್ತಾರ ಸ್ಥಾನಮಾನ ಕೊಡೋದ್ರ ಬಗ್ಗೆ ನೀವೇ ತಿಳ್ಕೊಂಡ್ರಿ ಎಲ್ಲ ನೀವೇ
ಅಲ್ಲ, ನಾವ್ ಹೇಳ್ತಾ ಇದೀವಿ ಸರ್. ಹಂಗೇನಿಲ್ಲ ಸರ್, ಹಂಗಿದ್ರ ಏನ್ ಕರೆದು ಮತ್ತೆ ಸ್ಥಾನಮಾನ.
ಅಲ್ಲ ಹೇಳಿದಾರೆ ಒಂದ್ಸಲ ಮುಗೀತು. ವರಿಷ್ಠರು ಕರೆದು ಗೌರವ ಕೊಟ್ಟಿದ್ದಾರೆ, ಅವರು ನಂಬ್ಕೊಂಡು ನಾವು ಬಂದಿದ್ದೀವಿ ಅಷ್ಟೇ.
Okay, thank you.